ರೆಬಲ್ ಸ್ಟಾರ್ ಅಂಬರೀಷ್ಗೆ ಬಿಡದ ನಿವೇಶನ ಕಂಟಕ. ಅರ್ಜಿಯಲ್ಲಿ ಸುಳ್ಳು ಮಾಹಿತಿ ನೀಡಿದ ವಸತಿ ಸಚಿವ. ಮೂರು ಪ್ರಾಧಿಕಾರದಿಂದಲೂ ನಿವೇಶನ ಹಂಚಿಕೆ ಆರೋಪ. ಈ ಶಾಸಕರಿಗೆ ಬೆಂಗಳೂರಿಗಿಂತ ಬೆಳಗಾವಿಯೇ ದುಬಾರಿ. ಕುಂದಾನಗರಿ ಅಧಿವೇಶನದಲ್ಲಿ ಜೇಬು ಸೇರ್ತು ಭತ್ತೆ ಭರ್ಜರಿ. ಸರ್ಕಾರಕ್ಕೆ ಜನಪ್ರತಿನಿಧಿಗಳು ಹಾಕಿದ್ರು ಟೋಪಿ. ಒಡೆಯರ ಆಸ್ತಿಗೆ ಕನ್ನ, ಮತ್ತೊಂದು ಆಸ್ತಿ ಅಕ್ರಮವಾಗಿ ಪರಭಾರೆ. ಮೈಸೂರಿನ ಸಬ್ ರಿಜಿಸ್ಟ್ರಾರ್ನಿಂದಲೇ ನಡೆಯಿತು ಅಕ್ರಮ. ಬಿಜಾಪುರದಲ್ಲಿ ತೀವ್ರಗೊಂಡ ಕಬ್ಬು ಬೆಳೆಗಾರರ ಪ್ರತಿಭಟನೆ. ಡಿಸಿ ಕಚೇರಿ ಎದುರೇ ರೈತರ ಸ್ನಾನ ಊಟ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆ. ತ್ಯಾಜ್ಯ ವಿಲೇವಾರಿಗೆ ಮಂಗಳೂರು ಪಾಲಿಕೆಯಿಂದ ಹೊಸ ಉಪಾಯ. ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಅತ್ಯಾಧುನಿಕ ಯಂತ್ರ ಅಳವಡಿಕೆ. ತ್ಯಾಜ್ಯ ಮುಕ್ತ ನಗರವಾಗಲಿದೆ ಕರಾವಳಿ.